ಉದ್ದ ಏರು ಯಾರಿಗೆ ತಾನೇ ಬೇಡ? ಕೂದಲು ನೋಡಿದ್ರೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಸೊ ನಮ್ಮ ಕೂದಲು ಹಾಗೆ ಇರಬೇಕು ಅನಿಸುತ್ತೆ. ಉದ್ದ ಇರೋರಿಗೆ ಶಾರ್ಟ್ ಕೂದಲು ನೋಡಿದ್ರೆ ಅಯ್ಯೋ ನಾವು ಇಷ್ಟು ಚಿಕ್ಕದಾಗಿ ಕಟ್ ಮಾಡಿಸ್ಕೋಬೇಕು ಅನಿಸುತ್ತೆ. ಬಟ್ ಆದರೂ ಪ್ರತಿಯೊಬ್ಬರಿಗೂ ಉದ್ದ ಇರೋ ಕೂದಲು ಇಷ್ಟಪಡ್ತಾರೆ. 100% ವರ್ಕ್ ಆಗುತ್ತೆ ಈ ಒಂದು ಏರ್ ಆಯಿಲು. ಇದನ್ನು ಯಾವ ರೀತಿ ಮಾಡೋದು, ಈ ಏರ್ ಆಯಿಲ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ಹೇಳ್ತೀನಿ ಬನ್ನಿ. ಮೆಂತ್ಯಕಾಳು 1 ಟೇಬಲ್ ಸ್ಪೂನಷ್ಟು, ಕಾಳಾಂಜಿ ಸೀಡ್ಸ್ 1 ಟೇಬಲ್ ಸ್ಪೂನಷ್ಟು, ಹಾಗೆ ಈರುಳ್ಳಿ. ಇಲ್ಲಿ ನಾನು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಅಂದರೆ ಮಾಮೂಲಿ ದಪ್ಪದ್ದು. ಸೊ ಅದ್ರ ಬದಲು ನೀವು ಸಣ್ಣ ಈರುಳ್ಳಿನ ಉಪಯೋಗಿಸಿದ್ರೆ ಇನ್ನೂ ಒಳ್ಳೆಯದು. ಸೊ ಈರುಳ್ಳಿ ಸಣ್ಣ ಈರುಳ್ಳಿ ಸಿಗದೇ ಇದ್ದಿದ್ದ ಕಾರಣ ನಾನು ದಪ್ಪ ಈರುಳ್ಳಿನೇ ಒಂದು ಅರ್ಧ ಗೆಡ್ಡೆ ತೊಗೊಂಡಿದ್ದೀನಿ ಅಷ್ಟೇನೆ. ಸೊ ನಾನಿಲ್ಲಿ ಸ್ವಲ್ಪನೇ ಏರ್ ಆಯಿಲನ್ನು ಮಾಡ್ತಿರೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ 5ರಿಂದ 6 ದಾಸವಾಳ ಎಲೆ, ಹಾಗೆ ಕೆಂಪು ದಾಸವಾಳ ಹೂವು, ಮತ್ತು ಇಲ್ಲಿ 2 ವೀಳ್ಯದೆಲೆಗಳನ್ನು ಈ ಥರ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಮೆಹಂದಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ಈ ಥರ ಏನು ಹಸಿ ಕರಿಬೇವನ್ನು ಈ ಥರ ತೊಗೊಂಡಿದ್ದೀನಿ. ಇದಿಷ್ಟು. ಹಾಗೆ ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನ ನೀವು ಪ್ಯಾರಾಶೂಟ್ ಆದರೂ ತೊಗೋಬೋದು, ನಿರ್ಮಲ್ ಆಯಿಲ್ ಯಾವ್ದು ಬೇಕಾದರೂ ಕೊಬ್ಬರಿ ಎಣ್ಣೆನ ನೀವು ಬಳಸ್ಬೋದು. ಸೊ ಈ ರೀತಿ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಕಳಾಂಜಿ ಸೀಡ್ಸ್ ಮತ್ತು ಮೆಂತ್ಯ ಕಾಳುಗಳನ್ನು ಇವೆರಡನ್ನ ಪೌಡರ್ ರೀತಿ ಮಾಡ್ಕೋಬೇಕು. ಅಂದರೆ ನುಣ್ಣಗೆ ಪೌಡ್ರ್ ಆಗಬೇಕು ಅಂತ ಏನಿಲ್ಲ, ತರ್ತರಿಯಾಗಾದರೂ ಸಾಕು ಸರಿ. ಸೊ ಫಸ್ಟ್ ಇವೆರಡನ್ನ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡ್ಬೋದು ನೀವು ತರ್ತರಿಯಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಸೊ ಇವಾಗ ನೆಕ್ಸ್ಟು ಇಲ್ಲಿ ನಾವು ಮೆಹಂದಿ ಸೊಪ್ಪು ತೊಗೊಂಡಿದ್ವಲ್ಲ ಅದು, ಹಾಗೆ ದಾಸವಾಳ ಎಲೆ, ಸಾರಿ ದಾಸವಾಳ ಹೂವು, ಮತ್ತು ವೀಳ್ಯದೆಲೆ, ಮತ್ತು ದಾಸವಾಳ ಎಲೆ, ಹಾಗೆ ಕರಿಬೇವು. ಇಲ್ಲಿ ಹಸಿ ಕರಿಬೇವನ್ನು ತಗೋಬೇಕು, ಒಣಗಿರೋ ಕರಿಬೇವನ್ನು ತಗೋಬಾರ್ದು. ಸೊ ಹಾಗೆ ಈರುಳ್ಳಿ, ಹಾಗೆ ಲೋಳೆ ರಸ. ವಿತೌಟ್ ಅಂದರೆ ನೀರನ್ನು ಹಾಕದೆ ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ನೋಡ್ಬೋದು ಗ್ರೈಂಡ್ ಆಗಿದೆ ಇದು. ಇದನ್ನು ಯಾವ ರೀತಿ ಆಯಿಲನ್ನು ಪ್ರಿಪೇರ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಪ್ಯಾನ್ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಇದನ್ನ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಹೈ ಫ್ಲೇಮ್ ಆದರೆ ಹೈ ಫ್ಲೇಮ್ ಮಾಡ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಸೊ ಇದಕ್ಕೆ ಎಣ್ಣೆ ನಮ್ಗೆ ಎಷ್ಟು ಬೇಕೋ, ನಾವು ಎಷ್ಟು ಪ್ರಿಪೇರ್ ಮಾಡ್ಕೋತೀವೋ ಅಷ್ಟು ಎಣ್ಣೆನ ಹಾಕ್ಕೊಳ್ಳೋದು. ಸೊ ಇಲ್ಲಿ ನಾವು ರುಬ್ಕೊಂಡಿದ್ವಲ್ಲ, ರುಬ್ಕೊಂಡಿರೋಂಥ ಪೇಸ್ಟ್ ಹಾಕೋಣ. ಸೊ ಅದು ಅಲೋವೆರಾ ಹಾಕಿರೋದ್ರಿಂದ ಆ ಥರ ಲೋಳೆ ಲೋಳೆ ಥರನೇ ಹೋಗಿ ಕೂತಿದೆ. ಸೊ ಅದು ಚೆನ್ನಾಗಿ ಕುದೀಲಿ, ಅಂದರೆ ಲೋ ಫ್ಲೇಮಲ್ಲೇ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗಬೇಕು ಇದೆಲ್ಲ. ಸೊ ಇಲ್ಲಿ ನೋಡ್ಬೋದು ಯಾವ ರೀತಿ ಇದು ಕುದೀತಾ ಇದೆ ಅಂತ. ಈಗ ಈ ಥರ ಹಿಂಗೆ ಕುದಿಬೇಕಾದ್ರೆ ಇದನ್ನ ಸ್ವಲ್ಪ ಹಿಂಗೆ ಈ ಥರ ಇದು ಮಾಡಿದ್ರೆ ಅದೆಲ್ಲ ಫುಲ್ಲು ಇದಿರುತ್ತಲ್ಲ, ಅದೆಲ್ಲ ಬೇಡ, ಇದೇನು ಬೇಡ. ಸೊ ಇಲ್ಲಿ ನೋಡಿ ಈ ಥರ ಕುದಿಬೇಕು. ಸೊ ಆದಷ್ಟು ಲೋ ಫ್ಲೇಮಲ್ಲೇ ಕುದಿಸಿ, ಹೈ ಫ್ಲೇಮ್ ಮಾಡಿದ್ರೆ ಇದೆಲ್ಲ ಸೀದೋಗುತ್ತೆ. ಸೊ ಚೆನ್ನಾಗಿರೋದಿಲ್ಲ, ಆಯಿಲ್ ಚೆನ್ನಾಗಿರೋದಿಲ್ಲ, ಸೀದ್ ಸೀದ್ ಸ್ಮೆಲ್ ಬರುತ್ತೆ. ಸೊ ಈ ಥರ ಲೋ ಫ್ಲೇಮಲ್ಲೇ ಆದಷ್ಟು ಕುದಿಸಿ. ಸೊ ಇವಾಗ ಇದು ಕುದೀತಿದೆ, ಆಫ್ ಮಾಡೋಣ. ಇದು ಕೂಲ್ ಆಗಿದೆ, ಇದನ್ನ ಸ್ಟೈನ್ ಮಾಡ್ಕೋತೀನಿ. ಇದು ಇಲ್ಲೂ ಸಹ ಎಣ್ಣೆ ಇದೆ. ಸೊ ನೀಟಾಗಿ ಸ್ಟ್ರೈನ್ ಮಾಡಿದ್ದೀನಿ, ಆದರೂ ಎಣ್ಣೆ ಇದೆ. ಸೊ ಇದನ್ನ ಈ ಥರ ಯಾವುದಾದ್ರೂ ಬ್ಯಾಗು ಅಥವಾ ನಿಮ್ಮ ಹತ್ರ ಯಾವುದಾದ್ರೂ ಬಟ್ಟೆ ಇದ್ರೆ ಈ ಥರ ಹಾಕೊಂಡು ಇದನ್ನು ಸಹ ಸ್ಟ್ರೈನ್ ಮಾಡ್ಕೊಳ್ಳಿ. ಸೊ ನೋಡಿ, ಸೊ ಇಲ್ಲಿ ನೋಡ್ಬೋದು. ಸೊ ನೋಡಿ ಎಷ್ಟು ಎಣ್ಣೆ ಇದೆ. ಸೊ ಅದ್ರೊಳಗಿರುವಂಥದ್ದು. ಸೊ ಇದನ್ನು ವೇಸ್ಟ್ ಮಾಡೋದು ಯಾಕೆ, ಸ್ಟ್ರೈನ್ ಮಾಡ್ಕೊಳ್ಳೋಣ. ಸೊ ಈ ಥರ ಬರುತ್ತೆ. ಸೊ ಇದು ವೇಸ್ಟು, ಬಿಸಾಕ್ಬಿಡೋಣ, ಇದು ಬೇಡ, ಚೆನ್ನಾಗಿರಲ್ಲ. ಮತ್ತೆ ಅದನ್ನ ಸ್ಟ್ರೈನ್ ಮಾಡ್ತೀವಿ ಅಂದರೆ ಚೆನ್ನಾಗಿರೋದಿಲ್ಲ. ಸೊ ಅದನ್ನು ನಾನು ಎತ್ತಾಕ್ಬಿಡ್ತೀನಿ. ಇವಾಗ ನಮ್ಮ ಒಂದು ಏರ್ ಆಯಿಲ್ ರೆಡಿ ಆಗಿದೆ. ಸೊ ಇದು ಒಂದು ಗಾಜಿನ ಕಂಟೈನರ್ಗಳಿಗೆ ಹಾಕಿದ್ರೆ ಸುಮಾರು ದಿನ ಸ್ಟೋರ್ ಮಾಡ್ಬೋದು. ಸೊ ನೋಡಿ, ಸ್ಟ್ರೈನ್ ಮಾಡ್ಕೋತಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ಏರ್ ಆಯಿಲ್ ರೆಡಿ ಆಗಿದೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಕಳಂಜಿ ಸೀಡ್ಸು ಮತ್ತು ಮೇಥಿ ಸೀಡ್ಸನ್ನು, ಅಂದರೆ ಮೆಂತ್ಯ ಮತ್ತು ಕಳಂಜಿ ಸೀಡ್ಸನ್ನು ಈ ಥರ ನಾವು ಪೌಡ್ರು ತರ್ತರಿಯ ಪೌಡ್ರು ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಇದಕ್ಕೆ ಹಾಕೋಣ. ಸೊ ನೋಡಿ, ಅದು ಹೋಗಿ ಕೆಳಗಡೆ ಇಲ್ಲಿ ಕಳಂಜಿ ಸೀಡ್ಸು ಮತ್ತು ಮೆಂತ್ಯ ಬೀಜ ಏನಿರುತ್ತೆ ಅದು ಕೆಳಗಡೆ ಬಾಟಮಲ್ಲಿ ಇರುತ್ತೆ. ಅದು ನೆಂದಷ್ಟು ತುಂಬಾನೇ ಒಳ್ಳೆಯದು. ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಪ್ರತಿ ಸಲ ನಾವು ಎಣ್ಣೆನ ತಲೆಗೆ ಅಪ್ಲೈ ಮಾಡ್ಕೋಬೇಕಾದ್ರೆ ಈ ಥರ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಸೊ ಎಣ್ಣೆನ ಕಾಸಿ ನಾವು ಹಾಕೋಬೇಕು. ಸೊ ನಾನು ಇಲ್ಲಿ ತೋರಿಸ್ಲಿಕ್ಕೋಸ್ಕರ ಇಲ್ಲಿ ಇದು ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಏನಿಲ್ಲ, ಅದು ಎಣ್ಣೆನೇನೆ, ಅದ್ರದ್ದು ಕಲರ್ ಮಾತ್ರ ಆ ಥರ ಬಂದಿದೆ. ಸೊ ಇವಾಗ ಅಲ್ಲಿ ಫಿಲ್ ಮಾಡಿದ್ವಲ್ಲ ಅದ್ರದ್ದು ಎಣ್ಣೆನ ಅಂದರೆ ನಾವು ಡೈರೆಕ್ಟ್ ಇದು ಮಾಡಿಬಿಟ್ರೆ ಅದರಲ್ಲಿ ಇರುವಂತಹ ಸತ್ವ ಎಲ್ಲ ಏನು ಹೊರಟೋಗುತ್ತೆ. ಸೊ ನಾವು ಅವಾಗ ಏರ್ಗೆ ಸುಮ್ಮನೆ ಎಣ್ಣೆ ಅಪ್ಲೈ ಮಾಡಿದ್ದೀವಿ ಅಂತ ಅಷ್ಟೇ ಹೊರತು ಏರಿಗೆ ಬೇಕಾಗಿರುವಂಥ ಯಾವುದೇ ರೀತಿಯಾದಂತಹ ನಮ್ಮ ಏರ್ ಗ್ರೋತ್ಗೆ ಆಗಲಿ, ಏರ್ ಫಾಲ್ ಕಂಟ್ರೋಲ್ಗೆ ಆಗಲಿ ಯಾವುದೇ ರೀತಿಯಾದಂಥ ಉಪಯೋಗ ಆಗೋದಿಲ್ಲ. ಸೊ ನಾವೇನು ಮಾಡಬೇಕು ಅಂದರೆ ಈ ಥರ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಎಣ್ಣೆನ ಕಾಯಿಸಿ ನೋಡಿ, ಕೆಳಗಡೆ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಸೊ ಎಣ್ಣೆ ನಾವು ಎಷ್ಟು ನಮ್ಮ ಏರ್ಗೆ ಎಷ್ಟು ಬೇಕೋ ಅಷ್ಟು ಏರನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಸೊ ಈ ಥರ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಸ್ವಲ್ಪ ಅದನ್ನು ಬಿಸಿ ಮಾಡಿಕೊಂಡು ಸೊ ತುಂಬ ಕುದಿಸ್ಬೇಕು ಅಂತ ಏನಿಲ್ಲ, ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಸ್ವಲ್ಪ ಬಿಸಿ ಆದ್ರೂ ಸಾಕು. ಅದರಲ್ಲಿ ಏರ್ಗೆ ಏನು ಬೇಕೋ ಅದೆಲ್ಲ ಹಾಗೆ ಇರುತ್ತೆ. ಸೊ ನಾವು ಹಾಗೆ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಬಿಸಿ ಮಾಡೋದ್ರಿಂದ ಡೈರೆಕ್ಟ್. ಸೊ ಇವಾಗ ಎಣ್ಣೆ ಬಿಸಿ ಆಗಿದೆ, ಈಗ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಹುಷಾರು, ಆದಷ್ಟು ತುಂಬ ಎಣ್ಣೆ ಹಾಕ್ಬಿಟ್ಟು ನಾವು ತುಂಬ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ನೀರೆಲ್ಲ ಎಣ್ಣೆ ಒಳಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಹುಷಾರಾಗಿ ನೋಡ್ಕೊಂಡು ಈ ಥರ ಮಾಡ್ಕೊಳ್ಳಿ. ಸೊ ಇವಾಗ ಬಿಸಿ ಆಗಿದೆ, ಆಫ್ ಮಾಡ್ತಿದ್ದೀನಿ. ಹೌದು, ಎಣ್ಣೆ ಆರಿದೆ. ಸೊ ಇವಾಗ ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ತಾ ಇದ್ದೀನಿ. ಸೊ ಒಂದು ವಿಟಮಿನ್ ಕ್ಯಾಪ್ಸುಲ್ ಈ ಥರ ಸಿಗುತ್ತೆ ನಿಮಗೆ ಮೆಡಿಕಲ್ಗಳಲ್ಲಿ. ಸೊ ಅದನ್ನು ಮಿಕ್ಸ್ ಮಾಡಿ. ಸೊ ಇವಾಗ ಯಾವ ಥರ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಸೊ ನೋಡಿ, ಈ ಥರ ಎರಡು ಕೈಗೂ ಹಾಕೊಂಡ್ಬಿಟ್ಟು ಸೊ ಆದಷ್ಟು ಹಿಂಗೆ ಬುಡದಿಂದ ಮಸಾಜನ್ನು ಮಾಡಬೇಕು. ಸೊ ಈ ಥರ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಮತ್ತು ಏರು ಸಹ ಗ್ರೋತ್ ಆಗುತ್ತೆ. ಸೊ ನೀವು ನೋಡ್ಬೋದು, ಇವಳು ಏರ್ ಫಾಲ್ ಆಗ್ತಾ ಇತ್ತು ಇವಳಿಗೆ. ಸೊ ಆಮೇಲೆ ಈ ಆಯಿಲನ್ನು ನಾವು ಅಪ್ಲೈ ಮಾಡೋಕೆ ಹಿಡಿದ್ಮೇಲೆ ಸ್ವಲ್ಪ ಏರ್ ಫಾಲ್ ಕಂಟ್ರೋಲ್ ಆಗಿದೆ, ಮತ್ತೆ ಏರು ಸಹ ತುಂಬಾ ಗ್ರೋತ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದು ಏರ್ ಏನು ನಿಮ್ಗೆ ಆಯಿಲು ನಾವು ಈರುಳ್ಳಿ ಹಾಕಿರೋದ್ರಿಂದ ಸ್ಮೆಲ್ ಬರುತ್ತೆ ಅಂದ್ರೆ ನೀವು ಆದಷ್ಟು ವೀಕೆಂಡ್ಗಳಲ್ಲಿ ಅಥವಾ ನೀವು ಈಗ ರಾತ್ರಿ ಅಪ್ಲೈ ಮಾಡಿ, ಸೊ ಮಾರ್ನಿಂಗ್ ಇದು ವಾಶ್ ಮಾಡ್ಕೊಂಡ್ರೆ ಸ್ಮೆಲ್ ಯಾವುದು ಸ್ಮೆಲ್ ಅಷ್ಟೊಂದು ಬರೋದಿಲ್ಲ. ಆದಷ್ಟು ಈ ಥರ ಬುಡಗಳಿಗೆ ಅಪ್ಲೈ ಮಾಡಿ. ಸೊ ಈ ಥರ ಏರನ್ನು ನೆನೆಯೋದಕ್ಕೆ ಬಿಟ್ಟು ನೀವು ರಾತ್ರಿ ಅಪ್ಲೈ ಮಾಡಿ ಬೆಳಿಗ್ಗೆ ಸ್ನಾನ ಮಾಡ್ತೀನಿ ಅಂದರೂ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಅಥವಾ ಏನು ಟೈಮ್ ಇದೆ ನೆನೆಯೋದಕ್ಕೆ ಬಿಡ್ತೀನಿ, ಒಂದು 2 ದಿನ ನೆನೀಲಿ ಅಂತ ಅಂದ್ರೂ ಏನು ತೊಂದರೆ ಇಲ್ಲ. ಸೊ ನೋಡಿ, ನೀವು ಮೊದಲು ಸಿಕ್ಕಾಪಟ್ಟೆ ಏರ್ ಫಾಲ್ ನೋಡಿ, ಸಿಕ್ಕಾಪಟ್ಟೆ ಏರ್ ಫಾಲ್ ಆಗ್ತಾ ಇತ್ತು. ಬಟ್ ಇವಾಗ ಏರ್ ಫಾಲ್ ಕಮ್ಮಿ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಕೂದಲು ಸಹ ತುಂಬಾ ಏನು ತುಂಬಾನೇ ತೆಳು ಇತ್ತು, ಮತ್ತೆ ತುಂಬಾ ಉದುರುತ್ತಾ ಇತ್ತು. ಸೊ ಇವಾಗ ಈ ಹೇರ್ ಆಯಿಲ್ ಅಪ್ಲೈ ಮಾಡೋದ್ರಿಂದ ಏರು ತುಂಬಾನೇ ಚೆನ್ನಾಗಾಗಿದೆ. ಸೊ ನೀವು ಸಹ ಒಂದ್ಸಲಿ ಟ್ರೈ ಮಾಡಿ, ಯಾವ ತರ ನಿಮ್ಗೆ ರಿಸಲ್ಟ್ ಬಂತು ಅಂತ ಕಮೆಂಟ್ ಮಾಡಿ.
ನೀವು ಆಯಿಲು ನಾನು ಇವಾಗ ಜಸ್ಟ್ ಇವಾಗ ಮಾಡಿರ್ತಕ್ಕಂಥ ಆಯಿಲು. ಮತ್ತು ಇದು ನಾನು ಆಲ್ರೆಡಿ ಒಂದು 6 ಮಂತ್ಸ್ ಆಯಿತು ನಾನು ಈ ಆಯಿಲ್ಗಳನ್ನು ಮಾಡಿ. ಸೊ ಈ ಥರ ನಾನು ಗಾಜಿನ ಕಂಟೈನರ್ಗಳು ಬರುತ್ತಲ್ಲ, ಸೊ ಈ ಥರ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಂದರೆ ಖಾಲಿ ಆಗ್ತಾ ಒಂದು 6 ಮಂತ್ಸ್ಗೆ ಒಂದ್ಸಲ ಈ ಥರ ಆಯಿಲ್ನ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾವಾಗ ನಾವು ತಲೆಗೆ ಹೇರ್ ಆಯಿಲ್ನ ಅಪ್ಲೈ ಮಾಡಬೇಕು ಅಂತೀವೋ ಆವಾಗ ಒಂದು 10 ನಿಮಿಷ ಬಿಸಿಲಲ್ಲಿ ಇಟ್ಬಿಟ್ಟು ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಎಗ್ದು ಇಡ್ತಾ ಇರಬೇಕು. ಮತ್ತು ಈ ಥರ ನಾವೇನಾದರೂ ಜಾಸ್ತಿ ದಿನ ಸ್ಟೋರ್ ಮಾಡೋದಿದ್ರೆ ಆದಷ್ಟು ಸ್ವಲ್ಪ ಬಿಸಿಲಲ್ಲಿ ಒಂದು 10-10 ನಿಮಿಷ ತೆಗೆದ್ಬಿಟ್ಟು ಇಟ್ಟು ಅದನ್ನು ನಾವು ಉಪಯೋಗಿಸ್ಬೇಕು. ಸೊ ತುಂಬ ಒಳ್ಳೆ, ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ 100% ಹೇರ್ ಗ್ರೋತ್ ಆಗುತ್ತೆ. ಸೊ ಒಂದ್ಸಲಿ ಟ್ರೈ ಮಾಡಿ, ಅಂದರೆ ಆದಷ್ಟು ಅದನ್ನು ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಸೊ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಏರು ಗ್ರೋತ್ ಆಗುತ್ತೆ. ಸೊ ನಾವು ಸುಮ್ಮನೆ ಎಣ್ಣೆ ಏನೋ ಎಣ್ಣೆ ಅಪ್ಲೈ ಮಾಡ್ತೀವಿ ಅನ್ನೋ ಥರ ಮಾಡಬಾರ್ದು. 100% ನಂಬಿಕೆ ಇಟ್ಟು ಈ ಒಂದು ಆಯಿಲನ್ನು ನೀವು ಯೂಸ್ ಮಾಡ್ತಾ ಬನ್ನಿ.